ಮಂದಿರಗಳನ್ನ ಕೆಡವಿ ಮಸೀದಿಯನ್ನ ಕಟ್ಟಿರೋದು ನಮ್ಮ ದೇಶದ ಇತಿಹಾಸ. ಆದ್ರೆ ಹೀಗೆ ಹುದುಗಿ ಹೋಗಿರುವ ಮಂದಿರಗಳನ್ನ ಆ ಮಸೀದಿಯ ತಳಪಾಯದಲ್ಲಿ ಹುಡುಕುವ ಪ್ರಯತ್ನ ಮಾಡ್ತಾ ಇರೋದು ವರ್ತಮಾನ, ಬಹುಶಃ ಭವಿಷ್ಯತ್ ಕೂಡ. ಪದೇ ಪದೇ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಆಕ್ರಮಣಕಾರಿಗಳಿಂದ ದಾಳಿಗೆ ಒಳಗಾಗಿ ಕೆಡವಲ್ಪಟ್ಟಿದ್ದ ಮಂದಿರಗಳ ಪುನಃಸ್ಥಾಪನೆಯ ಧ್ವನಿ ಕೇಳೋಕ್ ಸಿಗ್ತಲೇ ಇರತ್ತೆ. ಅಂತ ಧ್ವನಿಗಳ ಭಾಗವಾಗಿರೋದು ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ಇತ್ತು ಎನ್ನಲಾಗ್ತಾ ಇರುವ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲೀಗ ಜಾಮಿಯಾ ಮಸೀದಿ ಇದೆ. ಇದನ್ನ ಟಿಪ್ಪು ಕಾಲದಲ್ಲಿ ಕಟ್ಟಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಇನ್ಫ್ಯಾಕ್ಟ್ ಆ ಮಸೀದಿಗೆ ಮಸ್ಜಿದ್ ಎ ಆಲಾಹ್ ಅನ್ನೋ ಹೆಸರು ಕೂಡ ಇಡಲಾಗಿತ್ತು ಅನ್ನೋ ಇತಿಹಾಸ ಇದೆ. ಈಗ ಅಲ್ಲಿರ್ತಕ್ಕಂಥ ಕೆಲ ಕುರುಹುಗಳನ್ನ ಗಮನಿಸಿ ಯಾವ ರೀತಿ ಜ್ಞಾನವ್ಯಾಪಿಯಲ್ಲಿ ಆಗ್ತಾ ಇದೆ, ಯಾವ ರೀತಿ ಅಯೋಧ್ಯೆಯಲ್ಲಿ ಆಗಿದೆ, ಅದೇ ರೀತಿಯಲ್ಲಿ ಮತ್ತೊಮ್ಮೆ ಮೂಡಲ ಬಾಗಿಲ ಆಂಜನೇಯನನ್ನ ಪ್ರತಿಷ್ಠಾಪನೆ ಮಾಡಲೇಬೇಕು ಅನ್ನೋ ಸಂಕಲ್ಪವನ್ನ ಕೆಲ ಹಿಂದೂ ಪರ ಸಂಘಟನೆಗಳು ತೊಟ್ಟಿವೆ. ಕಾನೂನಾತ್ಮಕ ಸಂಘರ್ಷ ಕೂಡ ಆಗ್ತಾ ಇದೆ. ಆದ್ರೆ ಈ ಕಾನೂನಾತ್ಮಕ ಪ್ರಕ್ರಿಯೆಗಳ ನಡುವು ನಡುವೆಯೇ ಯಾವಾಗೆಲ್ಲ ಹನುಮ ಮಾಲಾಧಾರಿಗಳ ಸಂಕೀರ್ತನಾ ಯಾತ್ರೆ ಆಗುತ್ತೋ, ಯಾವಾಗೆಲ್ಲ ಹನುಮ ಜಯಂತಿ ಆಚರಣೆಗಳಾಗತ್ತೋ ಆಗೆಲ್ಲವೂ ಕೂಡ ಈ ಕೂಗು ಮತ್ತೊಮ್ಮೆ ಮುನ್ನೆಲೆಗೆ ಬರುತ್ತೆ. ಮಂದಿರ ಕಟ್ಟುವ ಸಂಕಲ್ಪ ಮತ್ತೊಮ್ಮೆ ಮಾರ್ದನಿಸುತ್ತೆ. ಇವತ್ತು ಕೂಡ ಆಗಿದ್ದದೇನೆ, ಸಂಕೀರ್ತನಾ ಯಾತ್ರೆ ನಡೀತಾ ಇತ್ತು. ಆ ಮಸೀದಿ ಮುಂಭಾಗಕ್ಕೆ ಬಂದ ಸಂದರ್ಭದಲ್ಲಿ ಕೆಲ ಹಿಂದೂಪರ ಸಂಘಟನೆ ಕಾರ್ಯಕರ್ತರು, ಹನುಮ ಮಾಲಾಧಾರಿಗಳು ಮಸೀದಿ ಒಳಗ್ ನುಗ್ಗೋ ಪ್ರಯತ್ನ ಮಾಡಿದ್ರು. ಪೊಲೀಸರು ಅದನ್ನ ತಡೆದ್ರು, ಪರಿಸ್ಥಿತಿಯನ್ನ ಸಹಜ ಸ್ಥಿತಿಗೆ ತಂದಿದ್ದಾರೆ. ಆದ್ರೆ ಈ ಸಂಘರ್ಷ ಎಲ್ಲಿವರೆಗೂ, ಈ ಸಂಘರ್ಷಕ್ಕೆ ಉತ್ತರ ಅಂತ ಸಿಗೋದೇ ಆದ್ರೆ ಯಾವ ರೀತಿಯ ಉತ್ತರದ ನಿರೀಕ್ಷೆಯಲ್ಲಿದ್ದಾರೆ, ಯಾರೆಲ್ಲ ಉತ್ತರ ಬಯಸ್ತಿದ್ದಾರೆ ಅವ್ರು? ಈ ಸಂಘರ್ಷ ಅಥವಾ ಹೋರಾಟವನ್ನ ಪ್ರಾರಂಭ ಮಾಡಿದ ಮೊದಲಿಗರ ಪೈಕಿ ಒಬ್ಬರಾದ ಕಾಳಿಮಠದ ರಿಷಿಕುಮಾರ್ ಸ್ವಾಮೀಜಿ ಅವರು ಕೂಡ ಜಾಯಿನ್ ಆಗೋ ನಿರೀಕ್ಷೆ ಇದೆ. ಅವ್ರು ಬಂದ ನಂತರದಲ್ಲಿ ಅವ್ರನ್ನ ಸ್ವಾಗತ ಮಾಡ್ತೀನಿ. ಜಾಯಿನ್ ಆಗಿರುವ ಇಬ್ಬರಿಗೂ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಅವನೇನ್ ಹೇಳ್ದ?
ಸ್ವಲ್ಪ ಮುಚ್ಕೊಂಡಿರ್ತೀಯಾ?
ನಾನು ಮೊದಲನೇದಾಗಿ ಮಂಜುನಾಥ್ ಅವರೇ, ತಮ್ಮಿಂದಲೇ ನಾನು ಚರ್ಚೆಯನ್ನ ಪ್ರಾರಂಭ ಮಾಡ್ತೀನಿ. ಇನ್ಫ್ಯಾಕ್ಟ್ ಐದೂವರೆ ಗಂಟೆಯಲ್ಲಿ ಪವರ್ ಪಾಲಿಟಿಕ್ಸ್ ಕಾರ್ಯಕ್ರಮದಲ್ಲೂ ಕೂಡ ಮಂಜುನಾಥ್ ಅವ್ರನ್ನ ನಾವು ಮಾತನಾಡ್ಸಿದ್ವಿ. ಅಲ್ಲಿಂದಾನೇ ಪ್ರಾರಂಭ ಮಾಡ್ತೀನಿ ನಾನು ಚರ್ಚೆಯನ್ನ. ಮಂಜುನಾಥ್ ಅವರೇ, ಎಷ್ಟು ಮಸೀದಿಗಳ ಅಡಿಯಿಂದ ಮಂದಿರವನ್ನ ಹುಡುಕೋ ಪ್ರಯತ್ನವನ್ನ ಮಾಡ್ಬೇಕಾಗತ್ತೆ, ಮಾಡ್ಬೇಕಾ ಅಸಲಿಗೆ?
ನಾವು ಎಲ್ಲವನ್ನು ಕೇಳ್ತಾ ಇಲ್ಲ ಮೇಡಮ್. ನಾವು ಕಾಶಿ, ಮಥುರಾ ಮತ್ತು ಅಯೋಧ್ಯ ಮೂರನ್ನ ನಾವು ಕೇಳಿದ್ವಿ.
ಹ್ಮ್
ಹಾಗೆ ಈ ದಕ್ಷಿಣ ಭಾರತ ಭಾಗದಲ್ಲಿ ಯಾವ ಟಿಪ್ಪು ಸುಲ್ತಾನ್ ಒಬ್ಬ ಅತ್ಯಂತ ದೊಡ್ಡ ಮತಾಂಧ, ನಾನು ಅದನ್ನು ಹೇಳ್ತಾ ಇದ್ದೆ, ಔರಂಗಜೇಬನನ್ನ ಮೀರಿಸುವಂತ ಮತಾಂಧತೆಯನ್ನ ಯಾತ ಇಲ್ಲಿ ಆ ಕ್ರೌರ್ಯವನ್ನು ಮೆರೆದಿದ್ದಾನೆ. ಆದರೆ ಇತಿಹಾಸದ ಪುಟಗಳಲ್ಲಿ ಎಲ್ಲೂ ಸಹ ಅದನ್ನು ದಾಖಲು ಮಾಡುವಂತ, ಸಮಾಜಕ್ಕೆ ಸತ್ಯವನ್ನು ತಿಳಿಸುವಂತ ಕೆಲಸವನ್ನ ಯಾರೂ ಮಾಡಿಲ್ಲ.
ಹ್ಮ್
ಇವತ್ತು ಆ ಶ್ರೀರಂಗಪಟ್ಟಣದ ಆ ಜಾಮಿಯಾ ಮಸೀದಿ ಏನಿದೆ, ಇವತ್ತಿನ ಜಾಮಿಯಾ ಮಸೀದಿ ಏನಿದೆ, ಅದು ಹಿಂದೆ ಅಲ್ಲಿ ಭವ್ಯವಾದಂಥ ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು ಅಂತನ್ಲಿಕ್ಕೆ ಎಲ್ಲ ಕುರುಹುಗಳು ಉದಿಗೂ ಹೋಗಿಲ್ಲ, ಮೇಲೆ ಕಟ್ಟಡದ ರೂಪದಲ್ಲಿ ಹಾಗೆ ನಿಂತಿದೆ.
ಹ್ಮ್
ಅವತ್ತು ಆತ ಸಾವಿರದ ಏಳುನೂರ ಎಂಬತ್ತ ಏಳರಲ್ಲಿ ಅಲ್ಲಿದ್ದಂಥ ಮಂದಿರವನ್ನು ಕೆಡವಿ ಹಾಕಿ ಅಲ್ಲಿಯ ವಿಗ್ರಹವನ್ನು ತೆಗೆದುಕೊಂಡೋಗಿ ಕಾವೇರಿ ನದಿಗೆ ಎಸೆದು ಅರ್ಚಕರ ಕೈಯನ್ನು ಕತ್ತರಿಸಿ, ಅಷ್ಟೇ ಅಲ್ಲ ಅದನ್ನು ತರಲಿಕ್ಕೆ ಬಂದಂಥ ನೂರಾರು ಜನ ಹಿಂದೂಗಳ ನರಮೇಧವನ್ನು ಮಾಡಿರುವಂಥದ್ದು ಇತಿಹಾಸದ ಪುಟಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಅದನ್ನು ವಾಪಸ್ ಮರಳಿ ಕೊಡಿ ನಮಗೆ ಅಂತ ಕೇಳ್ತಾ ಇದ್ದೀವಿ. ಮುಸಲ್ಮಾನ್ ಮುಖಂಡರು ಮುಂದೆ ಬರಬೇಕು, ಒಂದು ಸೌಹಾರ್ದ ಸಂಕೇತವಾಗಿ ಅದನ್ನು ಬಿಟ್ಟು ಕೊಡುವಂಥ ಮನಸ್ಸನ್ನು ಮಾಡಬೇಕು ಅನ್ನೋದೇ ನಮ್ಮ ಆಗ್ರಹ ಅಷ್ಟೇ.
ಸರಿ, ಉಮರ್ ಶರೀಫ್ ಅವರೇ, ಸಾವಿರದ ಒಂಬೈನೂರ ಹನ್ನೆರಡರ ಮೈಸೂರು ಪುರಾತತ್ವ ಅಧ್ಯಯನದ ವರದಿಯಲ್ಲಿರುವ ಕೆಲವು ಉಲ್ಲೇಖವನ್ನ ನಾನು ಹೇಳಿ ಮಂಜುನಾಥ್ ಅವರ ವಾದ ಯಾಕೆ ಸರಿ ಅಂತ ಅವ್ರಿಗೆ ಅನಿಸ್ತಿದೆ ಅನ್ನೋದನ್ನ ನಿಮಗೆ ಪ್ರಶ್ನೆ ಯಾಕೆ ಕೇಳ್ತೀನಿ. ದಳವಾಯಿ ದೊಡ್ಡಯ್ಯ ಅನ್ನೋರು ಈ ಮಂದಿರವನ್ನ ಕಟ್ಟಿಸಿದ್ರು, ಮೊಹಮ್ಮದ್ಗಳು ನಾಶ ಮಾಡಿದ್ದಾರೆ. ಇದು ಆ ವರದಿಯ ಎಕ್ಸ್ಟ್ರಾಕ್ಟ್ ಅನ್ನ ನಾನು ಓದ್ತಾ ಇದ್ದೀನಿ. ಅಲ್ಲಿ ಇದ್ದ ಮೂರ್ತಿಯನ್ನ, ಆ ಮೂರ್ತಿಯ ಒಂದು ತುಂಡನ್ನ ಕಾವೇರಿ ನದಿ ಹರಿಯುವ ಗೌರಿ ಕಾಡದಲ್ಲಿದೆ ಅದು ಮೂರ್ತಿ ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ಇದು ಮೈಸೂರು ಪುರಾತತ್ವ ಅಧ್ಯಯನ ವರದಿಯಲ್ಲಿ ಇರ್ತಕ್ಕಂಥದ್ದು. ಅಂದ್ರೆ
ಹಲೋ, ಏ ಸುಸ್ಮಿ, ಕೇಳಿಸ್ಕೊ.
ಅಲ್ಲೊಂದು ದೇವಸ್ಥಾನ ಇತ್ತು, ಆಕ್ರಮಣಕಾರಿಯಾಗಿದ್ದ ಟಿಪ್ಪು, ಅಂದ್ರೆ ಹಿಂದೂ ವಿರೋಧಿಯಾಗಿದ್ದ ಟಿಪ್ಪು ಅದನ್ನ ಧ್ವಂಸ ಮಾಡ್ದ ಅನ್ನೋದಕ್ಕೆ ಇದೆಲ್ಲ ಪುರಾವೆಗಳಿದೆಯಲ್ಲ. ಮುಸ್ಲಿಂ ಮುಖಂಡರು ಇದನ್ನ ಕಾನೂನು ಸಂಘರ್ಷಕ್ಕಿಂತ ಅವರೇನೆ ಔದಾರ್ಯತೆ ತೋರಿಸ್ಬಿಟ್ಟು ವಾಪಸ್ ಕೊಡಿ ಅಂತ ಹೇಳಿ ಕೇಳ್ತಿದ್ದಾರೆ ಮಂಜುನಾಥ್ ತರದ ಅನೇಕರು.
ನೋಡಿ, ಇವಾಗ ನಾವು ನ್ಯೂಸನ್ನು ನೋಡುವಾಗ ಹಿಂದೂಗಳು ಕೇಳ್ತಾ ಇದ್ದಾರೆ ಅಲ್ಲಿ ಪುನಃ ಅದನ್ನು ದೇವಸ್ಥಾನ ಮಾಡಬೇಕಂತ ಅಂತ ನಾವು ಓದ್ತಾ ಇದ್ದೀವಿ. ನೋಡುವಾಗ ನನಗೇನು ಅನ್ಸುತ್ತೆ ಅಂದರೆ, ಕೆಲವ್ರ ಹತ್ರ ಮಾತಾಡುವಾಗ, ಕೆಲವು ಬ್ರಾಹ್ಮಣರ ಹತ್ರ ನಾನು ಮಾತಾಡ್ತಿರುವಾಗ, ಬ್ರಾಹ್ಮಣರ ಹತ್ರ ಮಾತಾಡ್ತಿರುವಾಗ ಅವ್ರು ಹೇಳಿದ್ರು, ನಾವು ಎಂದಿಗೂ ರೋಡ್ಗೆಲ್ಲ ಬಂದಿಲ್ಲಪ್ಪ, ಯಾವತ್ತಿಗೂ ನಾವು ಬಂದು ನಿಮ್ಮ ಮಸೀದಿಗೆ ಕಲ್ಲು ತೂರಾಟ ಮಾಡೋದಾಗ್ಲಿ, ಇಲ್ಲ ನಾವು ಬಂದು ಧ್ವಂಸ ಮಾಡೋದಾಗ್ಲಿ, ನಾವು ಯಾವ ನಮ್ಮ ಸಮಾಜದವರು ಅಂದರೆ ಬ್ರಾಹ್ಮಣ್ ಸಮಾಜದವರು ಇಂತಹ ಕೆಲಸ ಮಾಡಲ್ಲ. ನಾವು ಬಹಳ ಡಿಸಿಪ್ಲಿನ್ಡ್ ಪೀಪಲ್ಲು, ನಾವು ಚೆನ್ನಾಗಿ ಓದ್ತೀವಿ, ನಾವು ಚೆನ್ನಾಗಿ ಪಾಠ ಕಲಿತೀವಿ, ನಾವು ಒಳ್ಳೆ ಒಳ್ಳೆ ಉದ್ಯೋಗದಲ್ಲಿ ಇದ್ದೀವಿ, ಎಂದಿಗಾವುದು ನಾವು ರೋಡಿಗೆ ಇಳಿದಿದ್ದೀವಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ಬ್ರಾಹ್ಮಣರು ಯಾರನ್ನು ಕೂಡ ನೀವಿಲ್ಲಿ ತೋರ್ಸೋಕ್ಕೆ ಕಷ್ಟ ಆಗತ್ತೆ.
ಹ್ಮ್
ಒಬ್ಬನ್ನಾದ್ರೂ ಬ್ರಾಹ್ಮಣರು ಜನಿವಾರ ಹಾಕೊಂಡು, ಇಲ್ಲ ನಾನು ಏನು ಹೇಳಕ್ ಕೊಟ್ಟಿದ್ದ, ಇಲ್ಲ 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 ಬ್ರಾಹ್ಮ ಬ್ರಾಹ್ಮಣರ ಮಾತೇ ಇಲ್ಲ.
ಅಲ್ಲ, ಏನ್ ಹೇಳಲಿಕ್ಕೆ ಹೊರಟಿದ್ದೀರಿ ಸರ್? ಬ್ರಾಹ್ಮಣರು ಮಾತ್ರ ಹಿಂದೂಗಳ ಪ್ರತಿನಿಧಿಗಳು, ಬ್ರಾಹ್ಮಣರು ಹೇಳಿದ್ದು ಮಾತ್ರ ಶಾಸನ, ಬ್ರಾಹ್ಮಣರು ಹೋರಾಟ ಮಾಡಿದ್ರೆ ಮಾತ್ರ ಹಿಂದುತ್ವದ ಉಳಿವು. ಹಾಗ ಸರ್, ನಾನು ಯಾವುದೇ ಕಮ್ಯುನಿಟಿಗೆ ಸೇರಿದ್ದವಳಾದ್ರೂ ಕೂಡ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಯಾವುದೋ ಒಂದು ಜಾತಿ ಅಥವಾ ಯಾವುದೋ ಒಂದು ಸಮುದಾಯ ಹಿಂದೂಗಳ ಪ್ರತಿನಿಧಿಗಳು ಅಂತ ಹೇಳಿ ಹೇಳುವ ವಾದವನ್ನ ನಾನ್ ವೈಯಕ್ತಿಕವಾಗಿ ಒಪ್ಪೋದಿಲ್ಲ.
ಆ ಇವಾಗ ಗೊತ್ತಾಯ್ತಲ್ಲ, ಅಂದ್ರೆ ಇರ್ಲಿ, ರೈಟ್. ಅಂದ್ರೆ ಇಡೀ ಹಿಂದೂಗಳು ಇದರಲ್ಲಿ ಭಾಗವಹಿಸಿಲ್ಲ. ನಾನು ಏನ್ ಹೇಳ್ಕೊಳ್ತಂದ್ರೆ, ಇಡೀ ಹಿಂದೂ ಸಮಾಜ ಇದರಲ್ಲಿ ಭಾಗವಹಿಸಿಲ್ಲ.
ಹ್ಮ್ ಹ್ಮ್
ಇದರಲ್ಲಿ ಭಾಗವಹಿಸುದು ಯಾರಂದ್ರೆ, ಇಲ್ಲಿ ಬಜರಂಗ ಸೇನೆ ಅಂತ ಒಂದು ಒಂದು ಸಂಸ್ಥೆ, ಮತ್ತೆ ವಿ ಎಚ್ ಪಿ ಸಪೋರ್ಟ್ ಕೊಟ್ಟಿದ್ದಾರೆ. ಮತ್ತೆ ಬಜರಂಗ್ ದಳ ಇಲ್ಲ, ಜನಿವಾರ
ಅಂದ್ರೆ ಏನ್ ನೀವು ಪ್ರತಿಭಟನಾಕಾರರಲ್ಲಿ ಜನವಾರ ಹುಡ್ಕೋ ಪ್ರಯತ್ನ ಮಾಡ್ತಿದ್ದೀರಾ?
ಮೆಟ್ಟು ತಗೊಂಡಾಕ್ಬೇಕು ಅವನಿಗೆ. ಹಾ,
ಹುಡ್ತಾ ಇಲ್ಲ.
ಪ್ರತಿಭಟನೆ ಮಾಡೋಕ್ ಬಂದವರಲ್ಲಿ ಜನವಾರ ಇತ್ತೋ ಇಲ್ವೋ ಅನ್ನೋದನ್ನ ಹುಡ್ಕೋ ಪ್ರಯತ್ನ ಮಾಡ್ತಿದ್ದೀರಾ?
ನಾವ್ ನಾವ್ ಏನ್ ಹೇಳ್ಕೊಳ್ತೀವಿ ಅಂದ್ರೆ ಇಡೀ ಇಡೀ ಹಿಂದೂ ಸಮಾಜ ಇದರಲ್ಲಿ ಸಪೋರ್ಟ್ ಕೊಡ್ತಿಲ್ಲ.
ಇರ್ಲಿಲ್ವಾ ಮಂಜುನಾಥ್ ಅವರೇ? ಇವತ್ತು ಜನಿವಾರ ಧರಿಸಿದ ಬ್ರಾಹ್ಮಣರು ಯಾರು ಕೂಡ ಹನುಮ ಮಾಲೆಯನ್ನ ಧರಿಸಿರ್ಲಿಲ್ವಾ ಮಂಜುನಾಥ್ ಅವರೇ? ಮಂಜುನಾಥ್ ಅವರು ಉತ್ತರ ಕೊಡ್ಲಿ, ಯಾಕಂದ್ರೆ ಪ್ರತಿಭಟನೆಯಲ್ಲಿದ್ದವ್ರು.
ಸರಿ, ಮಾತಾಡಕ್ಕೆ ಸ್ವಲ್ಪ ಬೇರೆ ಪಾಯಿಂಟ್ ಕೇಳಿ.
ಇಲ್ಲ, ಇದೊಂದು ಡೌಟ್ ಕ್ಲಿಯರ್ ಆಗ್ಬಿಡ್ಲಿ ಸರ್,
ಇಲ್ಲ ಅಲ್ಲ, ನೀವು
ತುಂಬಾ
ಮುಂದಿನ ಪಾಯಿಂಟ್ ಹೋಗೋಕ್
ಡೌಟ್
ಜನ ಇದ್ರು ನಮ್ಮಲ್ಲಿ, ತುಂಬಾ ಜನ ಜಾತಿಯನ್ನ ಮೀರಿ ಪಂಥವನ್ನ ಮೀರಿ ಇದು ಹೋರಾಟ
ಮುಂಚೆ ಈ ಡೌಟ್ ಕ್ಲಿಯರ್ ಆಗ್ಲಿ. ಮಂಜುನಾಥ್ ಅವ್ರು ಹೇಳಿ.
ಜಾತಿಯನ್ನು ಮೀರಿ ಪಂಥ.
ರೂಪುಗೊಂಡಿದೆ.
ಓಕೆ, ನಾನು ಹೇಳಿದ್ದು ಬಂದು ಕೆಲವು ಬ್ರಾಹ್ಮಣರ ಹತ್ರ ಮಾತಾಡಿರುವಾಗ
ಜಾತಿಯನ್ನ ಮೀರಿ,
ಹ್ಮ್
ಅವ್ರು ಹೇಳುವಂತ ಮಾತಾಗಿದೆ, ನಾವು ಎಂತಗೂ ಕಲ್ತೂರಾಟ ಎಲ್ಲ ಮಾಡಲ್ಲ, ನಾವು ಇಂಥ ಕೆಲಸ ಮಾಡಕ್ ಮುಂದೆ ಬರಲ್ಲ, ನಾವು ಏನೇ ಇದ್ರು ಕೋರ್ಟ್ ಮೂಲಕ, ಚರ್ಚೆ ಮೂಲಕ, ಪೇಪರ್ ಅಂಡ್ ಪೆನ್ ಮೂಲಕ ನಮ್ ನಾವು ಏನ್ ಬೇಕಾದ್ರೂ ಮಾತಾಡ್ತೀವಿ,
ಪಂಥವನ್ನ ಮೀರಿ, ಭಾಷೆಯನ್ನ ಮೀರಿ ಈ ಹೋರಾಟ ಇವತ್ತು ವ್ಯಾಪಿಸ್ತಾ ಇದೆ. ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ಬ್ರಾಹ್ಮಣರು ಸಹ ಈ ಕಾರ್ಯಕ್ರಮದಲ್ಲಿದ್ದರು. ತಾವು ನೋಡಿರಬಹುದು, ಅದು ಭಾನು ಭಾನುಪ್ರಕಾಶ್ ಶರ್ಮಾ ಅವರಿದ್ರು. ಭಾನುಪ್ರಕಾಶ್ ಶರ್ಮಾ ಅವರು ಆ ವೇದಿಕೆ ಮೇಲಿದ್ರು ಮತ್ತು ಆ ಒಂದು ಮೂರ್ತಿ ಆ ಟ್ರ್ಯಾಕ್ಟರ್ ಮೇಲೆ ಕೂತಿದ್ರು ಅವರು. ಅವ್ರು ಬ್ರಾಹ್ಮಣರಲ್ವಾ?
ಓಕೆ ಓಕೆ ನಮ್ಮ ಹತ್ರ ವಿಜುವಲ್ ಇರ್ಬೇಕು.
ರೋಡ್ಗಂತೂ ನಾವು ಇಳಿಯಲ್ಲ ಅಂತ ಬ್ರಾಹ್ಮಣರು ನಮ್ಮ ಹತ್ರ ಮಾತಾಡಿದ್ದಾರೆ.
ಭಾನುಪ್ರಕಾಶ್ ಶರ್ಮಾ ಅವರು ಮೆರವಣಿಗೆ ಸಾಗ್ತಾ ಇದ್ದ ಸಂದರ್ಭದಲ್ಲಿ ಹನುಮನ ವಿಗ್ರಹದ ಪಕ್ಕದಲ್ಲೇ ಕೂತಿದ್ರು. ಶರ್ಮಾ ಅವರನ್ನ ನೀವು ಬ್ರಾಹ್ಮಣರು ಅಂತ ಕನ್ಸಿಡರ್ ಮಾಡಬಹುದು ಅನ್ನೋಗಿದ್ರೆ ನಿಮ್ಮ ಮೊದಲ ವಾದ ತಪ್ಪಿದೆ.
ಉದ್ಘಾಟನೆ ಮಾಡಿದೆ ಅವರು, ಉದ್ಘಾಟನೆ ಮಾಡಿದೆ ಅವರು.
ಮುಂದಿನ ವಾದ ಕಂಟಿನ್ಯೂ ಮಾಡಿ, ಮುಂದಿನ ವಾದ ಕಂಟಿನ್ಯೂ ಮಾಡಿ.
ಓಕೆ, ಮುಂದಿನ ವಾದ ಕೇಳಿ, ಮುಂದಿನ ವಾದ ಕೇಳಿ ನೋಡಿ.
ಹ್ಮ್
ಧ್ವಂಸ ಮಾಡಿದ್ರು ಅಂತ ಒಂದು ಮಾತು ಒಳಗೆ ಬರುವಾಗ ನಾವು ಸಾಧ್ಯತೆ ಇದೆಯೋ ಇಲ್ವೋ ಅಂತ ಹೇಳಕ್ ಮುಂಚೆ ಪಾಸಿಬಿಲಿಟಿ ಇದೆ ಅಂತ ಹೇಳ್ಬೋದು, ಇದೆ.
ಹ್ಮ್ ಹ್ಮ್
ಆದರೆ ಇದು ಬರೀ ಮುಸಲ್ಮಾನರು ಮಾತ್ರ ಇಂಥ ಕೆಲಸ ಮಾಡಿಲ್ಲ.
ಹ್ಮ್
ಪುಷ್ಯಮಿತ್ರ ಎನ್ನುವ ಒಬ್ಬ ಬ್ರಾಹ್ಮಿನ್ ಕಿಂಗ್, ಶುಂಗ ಡೈನಾಸ್ಟಿಯ ಸೇರಿದ ಒಬ್ಬ ವ್ಯಕ್ತಿ, ಆ ಕಾಲದಲ್ಲಿ ಇದ್ದ ಬುದ್ಧ ವಿಹಾರಗಳನ್ನ ಕೆಡವಿ ಮಂದಿರಗಳನ್ನು ಸ್ಥಾಪಿಸಿದ.
ಹ್ಮ್ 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 ಹ್ಮ್
ಇದು ಯಾರು ಕೂಡ ನೀವು ಅದನ್ನ ಆಕ್ಷೇಪ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಡಿ ಡಿ ಎಚ್ ಝಾ ಎನ್ನುವ ಒಬ್ಬ ಹಿಸ್ಟೋರಿಯನ್, ಡೆಲ್ಲಿ ಯೂನಿವರ್ಸಿಟಿ ಪ್ರೊಫೆಸರು, ಅವರು ಬರೆದಿರತಕ್ಕಂಥ ಪುಸ್ತಕಗಳಲ್ಲಿ ಇದನ್ನ ಉಲ್ಲೇಖಿಸಿದ್ದಾರೆ.
ಹ್ಮ್ ಹ್ಮ್
ನನ್ನ ಮೇಲೆ ಆಣೆ ಇಟ್ಟೇಳು.
ಹ್ಮ್
ಸೊ ಹಾಗಾಗಿ ನಾವೇನ್ ಅನ್ಕೊಳ್ತೀವಿ ಅಂದ್ರೆ, ಹರ್ಷವರ್ಧನ ಮತ್ತೆ ಶಶಾಂಕ ನಡುವೆ ನಡೆದ ಯುದ್ಧಗಳಲ್ಲೆಲ್ಲ ಮರ್ತ್ಬಿಟ್ಟಿವ.
ಹ್ಮ್ ಹ್ಮ್
ಅಲ್ಲಿ ಬುದ್ಧ ವಿಹಾರಗಳನ್ನು ಕೆಡವಿ ಮಂದಿರಗಳನ್ನು ಸ್ಥಾಪಿಸಿರುವ ಈ ಇತಿಹಾಸವನ್ನು ನಾವು ಮರ್ತು ಬಿಟ್ಟಿದ್ದೀವಲ್ಲ. ಯಾಕೆ ಅಂದ್ರೆ ಬರೀ ಮುಸಲ್ಮಾನರು ಮಾತ್ರ ಮಾಡಿದ್ರೆ ಇಂಥ ಕೆಲಸ. ಒಂದು ವಿಷಯ.
ಹ್ಮ್
ಮೂರನೇ ಒಂದು ಪಾಯಿಂಟ್ ಮಾತಾಡ್ಬಿಡ್ತೀನಿ, ಆಮೇಲೆ ಅವರು ಮಾತಾಡ್ಕೊಳ್ತಾರೆ. ಇವತ್ತಿಗೆ ಏನೇ ಆದರೂ ಕೂಡ ನಮ್ಮ ನಡುವೆ ಸಂವಿಧಾನ ಇದೆ, ಕಾನೂನಿದೆ.
ಹ್ಮ್
Nineteen ninety one Places of Worship Act ಇದೆ, ಮತ್ತೆ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ಸ್ ಆಕ್ಟ್ ಇದೆ, ನೈನ್ಟೀನ್ ಫಿಫ್ಟಿ ಏಯ್ಟ್ ಆಕ್ಟು.
hmm ಹ್ಮ್ ಹ್ಮ್ ಹ್ಮ್
ನೀವು ಇದರ ಮೂಲಕ ಕಾನೂನಿದೆ, ಸಂವಿಧಾನ ಇದೆ.
ಹ್ಮ್
ಮಸೀದಿ ಒಳಗೆ ಬರಬೇಕಾದ್ರೆ ಯಾರು ಬೇಕಾದ್ರೂ ಬರ್ಬೋದು, ಆದ್ರೆ ಕೈ ಕಾಲು ತೊಳ್ಕೊಂಡು ಶಾಂತವಾಗಿ ಬರಬೇಕಾಗಿರುತ್ತೆ. ಅಲ್ಲಿ ಬಂದ್ಬಿಟ್ಟು ಧ್ವಂಸ ಮಾಡೋ ರೀತಿಯಲ್ಲಿ ಬಂದ್ರೆ ನೀವು ಬಂದು actually law and order problem ತಗೊಂಡು ಬರ್ತೀರಾ ನೀವು.
ಹ್ಮ್ ಹ್ಮ್ ಹ್ಮ್
ನೋಡಿ, ನೈನ್ಟೀನ್ ಫಾರ್ಟಿ ಸೆವೆನ್ ಇಂದ ನೀವು ಎಷ್ಟೋ ಇತಿಹಾಸ ಮಾತಾಡಿದ್ದೀರಾ. ನೈನ್ಟೀನ್ ಫಾರ್ಟಿ ಸೆವೆನ್ ಇಂದ ಇವತ್ತಿವರೆಗೂ ಮುಸಲ್ಮಾನರು ಫಿಫ್ಟೀನ್ ಪರ್ಸೆಂಟ್ ಇದೀವಿ, ಏಯ್ಟೀನ್ ಪರ್ಸೆಂಟ್ ಇದೀವಿ ಅಂತ ಹೇಳ್ಕೊಳ್ತಾರಲ್ಲ, ಇವತ್ತವರೆಗೂ ಯಾವುದಾದ್ರು ಒಂದು ಟೆಂಪಲ್ ಅನ್ನ ಕೆಡವಕ್ಕೆ ಮುಂದೆ ಬಂದ್ರ? ಆ ಕಾಲದಲ್ಲಿ ನಡೆದ ಇಲ್ಲ, ಆ ಕಾಲದಲ್ಲಿ ಆ ಕಾಲದಲ್ಲಿ ಆ ಕಾಲದಲ್ಲಿ ನಡೆದಿರುವತಕ್ಕಂತಹ ಆ ಕಾಲದಲ್ಲಿ
ಕೆಡವೋ ಪ್ರಯತ್ನ ಅಲ್ಲ ಸರ್, ಬಾಂಬ್ ಬಿಡೋ ಪ್ರಯತ್ನಗಳಾಗ್ತಿದೆ. ಅದನ್ನ ನಾವು ಕಣ್ಮುಚ್ಕೊಂಡು ಕೂತ್ಕೊಂಡು ಏನೂ ಆಗಿಲ್ಲ ಅಂತ ಹೇಳೋಂಗಿಲ್ಲ ಸರ್. ಟೆಂಪಲ್ಗಳನ್ನ ಕೆಡವಲಿಕ್ಕೆ ಇವಾಗ ಅವಕಾಶ ಇಲ್ವೇನೋ, ಆದ್ರೆ ಟೆಂಪಲ್ಗಳ ಪ್ರಸಾದಕ್ಕೆ ವಿಷ ಹಾಕೋ ಪ್ರಯತ್ನ ಆಗ್ತಿದೆ, ಮರೆಯೋ ಹಾಗಿಲ್ಲ ಶರೀಫ್ ಸರ್.
ಆ ಕಾಲದಲ್ಲಿ
ಟೆಂಪಲ್ಗಳಿಗೆ ಹೋಗೋ ಭಕ್ತರನ್ನ ಅಟ್ಯಾಕ್ ಮಾಡ್ಲಾಗ್ತಿದೆ, ಮರೆಯೋ ಹಾಗಿಲ್ಲ ಸರ್.
ಭಾರಿ ನಾಜಿಕಿನ ಮಾತು ಮಾತಾಡ್ತಾರೆ ಇವರು.
ಕಲ್ಮ ಹೇಳಿಲ್ಲ ಅನ್ನೋ ಕಾರಣಕ್ಕೆ ಹಿಂದೂಗಳನ್ನ ಹೊಡೆಯಲಾಗ್ತಿದೆ ಸರ್, ಅದನ್ನ ನಾವು ಕಣ್ಮುಚ್ಕೊಂಡು ಕೂರೋ ಹಾಗಿಲ್ಲ ಸರ್.
ಯಾರು ಮಾಡಿದ್ದಾರೆ? ಯಾ ಯಾರು ಮಾಡಿದ್ದಾರೆ? ಹೆಸರು ಕೊಡಿ, ಸಂಸ್ಥೆ ಹೆಸರು ಕೊಡಿ,
ಹುಡುಕಿ ಹುಡುಕಿ ಹಿಂದೂ
ಹೆಸರುಗಳೆಲ್ಲ ನಿಮಗೆ ಗೊತ್ತಿದೆ sir.
ಯಾವ್ದಾದ್ರು ಇಲ್ಲ
Hindu ಅಂತ ಕನ್ಫರ್ಮ್ ಮಾಡ್ಕೊಂಡು ದುಡ್ಡು ಹಾಕ್ತಾರೆ.
I don't want to repeat and waste my my time.
ಯಾವ್ದಾದ್ರು ಸಂಸ್ಥೆ ಹೆಸರು ಕೊಡಿ. ಇಲ್ಲಿ ಭಾರತದಲ್ಲಿ ಭಾರತದಲ್ಲಿ ಇರತಕ್ಕಂಥ ಯಾವುದೇ ಒಂದು Muslim ಸಂಸ್ಥೆಯನ್ನು ನೀವು Name ಮಾಡಿ.
ದೇವಸ್ಥಾನಗಳನ್ನ ಒಡೆಯೋ ಪ್ರಯತ್ನ ಆಗದೆ ಇರಬಹುದು, ಬಾಂಬ್ ಇಡೋ ಪ್ರಯತ್ನ ಆಗ್ತಿದೆ. You also know it, you should know it. Being a citizen of India, you should know it.
ಇಲ್ಲ, ನೀವೇ ಹೇಳ್ಬೇಕು. ನೀವು ಕೊಡುವಂತ ನೀವು ಮಾಹಿತಿ ಕೊಡ್ಬೇಕಾದ್ರೆ ನಾನು ಕೇಳಕ್ ಸಿದ್ಧವಾಗಿದ್ದೀನಿ.
Hmm
Give me one Islamic Muslim organisation who has given a command to break the temple in India.
hmm
ಯಾವುದೇ ಒಂದು ಸಂಸ್ಥೆ ನೀವು ಹೇಳಿ, ನಿಮ್ಮ ಮುಂದೆ ನಾನು ಕೊಡ್ತಾ ಇದ್ದೀನಿ.
hmm
ಏನೇ ಒಂದು ಎಷ್ಟೋ ಸಂಸ್ಥೆಗಳಿದೆಯಲ್ಲ ಭಾರತದಲ್ಲಿ, ಒಂದು ಸಂಸ್ಥೆ ನಾ ಅವ್ರು ಏನೋ ಆಜ್ಞೆ ಕೊಟ್ರಂತ ತೋರಿಸ್ಬಿಡಿ.
ಶುಕ್ರವಾರದ ನಮಾಜ್ಗಳಲ್ಲಿ ಗಂಟ್ಲು ಹರ್ಕೊಂಡು ಮುಲ್ಲಗಳು ಮಾತಾಡ್ತಾರೆ, ಕಾಫಿರು ಕಾಫಿರು ಯಾರು ಕಾಫಿರು ದಯವಿಟ್ಟು ಹೇಳ್ಬಿಡಿ ಕಾಫಿರ್ ಯಾರು ಅಂತ.
ಕಾಫಿರ್ ಯಾರಂತ ಗೊತ್ತಾಗ್ಬೇಕಾ? ಇವಾಗ ಹೇಳ್ತೀನಿ.
ಕಾಫಿರ್ ಕಾಫಿರ್ ಅನ್ನೋ ಪದವನ್ನ ಹತ್ತತ್ತು ಸರಿ ನಿಮ್ಮ ಮುಲ್ಲಗಳು ಶುಕ್ರವಾರದ
ಯಾರು ಯಾರು
ಅಲ್ಲ, ಈ ಕಾಫಿರ್
ನಮಾಜ್ಗಳಲ್ಲಿ ಹೇಳ್ತಾರಲ್ಲ,
ದೇವನನ್ನ ಇಲ್ಲ, ಕೇಳಿ ಕೇಳಿ
ಪಥದ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದೀವಿ ಮಂಜುನಾಥ್ ಅವರೇ,
ಯಾರು ಕಾಫಿಯರು ಯಾರು ಕಾಫಿರು?
ಕೇಳ್ಕೊಳ್ಳಿ.
ಮತ್ತಲ್ಲಿಗೆ ಹೋಗೋದು ಬೇಡ.
ಇಲ್ಲ ಇಲ್ಲ ಇಲ್ಲ.
ನಾವ್.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.